ಬಿಜೆಪಿಯವರು ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಅವ್ರು ಹೇಳ್ತಿರ್ತಾರೆ, ಹಾಗೆ ಸುಳ್ಳು ಹೇಳೋದೇ ಅವ್ರದ್ದು.
35,000 ಲೀಡು ಕೊಡ್ತಾರೆ ಸರ್.
ಬಿಜೆಪಿಯವರು ಸಂಡೂರಿಗೆ ಗೆದ್ದಿಲ್ಲ, ಸಂಡೂರು ಬಂದೇ ಇಲ್ಲ, ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ. ಅವ್ರಿಗೇನು ಗೊತ್ತು? ಗಣಿ ಮಾಲೀಕ ಗೊತ್ತು, ಗಣಿ ಮಾಡೋದು ಗೊತ್ತು.
ನಮ್ಮ ಇಬ್ಬರು ಸಾರುಗಳು ಇಲ್ಲಿ ಈ ಅವಧಿಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಮತ ಹಾಕಿ ಅಂತೇಳಿ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡಿ.
ಈ ಸಂಡೂರು ವಿಧಾನಸಭಾ ಕ್ಷೇತ್ರ ಉಪಚುನಾವಣೆಯಲ್ಲಿ ಹಿಂದೆ ಕೂಡ ತುಕಾರಾಮಣ್ಣವರು 30,000ಕ್ಕೂ ಹೆಚ್ಚು ಅಧಿಕ ಮತಗಳಿಂದ ಇಲ್ಲಿ ಆಯ್ಕೆಯಾಗಿದ್ದರು. ಅದಾದ ನಂತರ ಅವ್ರು ಸಂಸದರಾಗಿ ಆಯ್ಕೆ ಆದಮೇಲೆ ಉಪಚುನಾವಣೆ ನಡೆದಿದೆ. ಈಗಾಗಲೇ ಜನರು ಇಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಒಲವಿದೆ. ಅದರಲ್ಲೂ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು 5 ಗ್ಯಾರಂಟಿಗಳನ್ನು ಅಚ್ಚುಕಟ್ಟಾಗಿ ಜಾರಿ ಮಾಡಿ ಇವತ್ತು ಜಾರಿ ಆದ ನಂತರ ಮೊದಲೇ ಬಾರಿಗೆ ಸಂಡೂರು ಕ್ಷೇತ್ರಕ್ಕೆ ಬರೋದ್ರಿಂದ ಜನರು ಭಾಳ ಉತ್ಸುಕರಾಗಿದ್ದಾರೆ. ಅಭಿಮಾನದಿಂದ ಅವರೇ ಇವಾಗ ಉತ್ಸುಕರಾಗಿ ಬಂದು ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿ ಇವತ್ತು ಅವರು ಮುಖ್ಯಮಂತ್ರಿಗಳಿಗೆ ಮತ್ತು ಅಭ್ಯರ್ಥಿಯಾಗಿರ್ತಕ್ಕಂಥ ಅನ್ನಪೂರ್ಣಕ್ಕರಿಗೆ ಬೆಂಬಲವನ್ನು ಸೂಚಿಸ್ತಿದ್ದಾರೆ. ನಿಶ್ಚಿತವಾಗಿ ಕೂಡ ಇವತ್ತಿನ ಜನರ ಹುಮ್ಮಸ್ಸು ಹುರುಪನ್ನು ನೋಡಿದ್ರೆ ಇಲ್ಲಿ 50,000ಕ್ಕೂ ಹೆಚ್ಚು ಅಧಿಕ ಮತಗಳಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ. ಭಾಳಷ್ಟು ಅಭಿವೃದ್ಧಿಯಾಗಿದೆ, ಭಾಳಷ್ಟು ಅಭಿವೃದ್ಧಿಯಾಗಿದೆ. ಇವತ್ತು ಸಂಡೂರು ಆವಾಗಿನ ಸಂಡೂರಿಗೆ ಈಗ ನೋಡಿದ್ರೆ ಭಾಳಷ್ಟು ವ್ಯತ್ಯಾಸಗಳಿದಾವೆ. ನಾವು ನೋಡ್ತಾ ಇದ್ವಿ, 20 ವರ್ಷದಿಂದ ಬಂದಾಗ ಸಂಡೂರನ್ನು ಕೂಡ ನೋಡಿದ್ದೀವಿ, ಈಗಿನ ಸಂಡೂರನ್ನು ಕೂಡ ನೋಡಿದ್ದೀವಿ. ಭಾಳಷ್ಟು ಅಭಿವೃದ್ಧಿಯಾಗಿದೆ. ಅದರಲ್ಲೂ ವಿಶೇಷವಾಗಿ 13ರಿಂದ 18ರವರೆಗೆ ನಾವು ಮುಖ್ಯಮಂತ್ರಿಗಳು siddaramaiah ಸಾಹೇಬರಿದ್ದರು, ಭಾಳಷ್ಟು ಅನುದಾನವನ್ನು ಕೊಟ್ಟಿದ್ದರು. ಆ ಕಳೆದ 5 ವರ್ಷದಲ್ಲಿ 5 ರೂಪಾಯಿನೂ ಕೊಡಲಿಲ್ಲ ಬಿಜೆಪಿಯವರು, ಬರೇ ಉದ್ದಕ್ಕೆ ಭಾಷಣ ಮಾಡಿ ಹೋದರು. ಈಗ ಮತ್ತೆ ಕೂಡ 5 ಗ್ಯಾರಂಟಿ ಕೊಟ್ಟು ಜನರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲೆತ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾಳಷ್ಟು ಅಭಿವೃದ್ಧಿ ಕೆಲಸ. ಅಲ್ಲಿ ಕೊಟ್ಟರೆ ಎಲ್ಲಿ ಹೋಗೈತೆ ದುಡ್ಡು? ಕೊಟ್ಟರೆ ಎಲ್ಲಿ ಹೋಗಿರ್ತ ಹೇಳ್ಬೇಕಲ್ಲ ಅವರು. ಸೋಮಶೇಖರ್ ರೆಡ್ಡಿ ಅವರು ಬಿಜೆಪಿಯವರು ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಅವ್ರು ಹೇಳ್ತಿರ್ತಾರೆ, ಹಾಗೆ ಸುಳ್ಳು ಹೇಳೋದೇ ಅವ್ರದ್ದು. ಅವ್ರ ಅಭಿವೃದ್ಧಿ ಆದ್ರೆ ಸುಳ್ಳು ಹೇಳೋದನ್ನ ಅಭಿವೃದ್ಧಿ ಮಾಡ್ಕೊಂಬರ್ತಾರೆ ಅವ್ರು. ಇವತ್ತು ಈ ಸುಳ್ಳು ಹೇಳಿ ನೆಕ್ಸ್ಟ್ ಹೆಂಗೆ ಸುಳ್ಳು ಹೇಳ್ಬೇಕಂತೇಳಿ ಬಿಜೆಪಿಯವ್ರ ಜನ ಕೂಡ ಇಲ್ಲೆಲ್ಲ ರೆಡಿ ಭಾಳಷ್ಟು ಬಾರಿ ತಿರಸ್ಕಾರ ಮಾಡಿದ್ದಾರೆ. ಈ ಸರಿ ಕೂಡ ಬಿಜೆಪಿಯವರು ತಕ್ಕ ಪಾಠವನ್ನು ಕಲಿಸ್ತಾರೆ. ಅದಕ್ಕೆ ಈ ಕಮಿಟಿ ಏನು ಮಾಡ್ಯಾರ ಮುಖ್ಯಮಂತ್ರಿಗಳು, ಆ ಕಮಿಟಿ ವರದಿ ಬಂದಮೇಲೆ ತೀರ್ಮಾನ ತೆಗೆದುಕೊಳ್ತಾರೆ.
ಏನೇ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಮೂಡ ಹಗರಣ ಆಗಿರ್ಬೋದು,
ಈಗಾಗಲೇ ತನಿಖೆ ನಡೆದವಲ್ಲ. ಈಗ ಬಿಜೆಪಿಯವರಿಗೆ ವಾಲ್ಮೀಕಿ ಹಗರಣ ತನಿಖೆಗೆ ಮುಖ್ಯಮಂತ್ರಿಗಳ ಕೊಟ್ಟಿದ್ದಾರೆ. ಮೂಡ ಹಗರಣದಾಗಂತೂ ಏನೂ ಇಲ್ಲ, ಅವ್ರಿಗೆ ಬೇರೆ ವಿಷಯನೇ ಇಲ್ಲ. ಕಾಂಗ್ರೆಸ್ ಮ್ಯಾಗ ಆರೋಪ ಮಾಡೋಕೆ 14 ಪ್ಲಾಟ್ ಕೊಟ್ಟಾರಂತ ಮೂಡ ಹಗರಣ, ಪ್ಲಾಟ್ ವಾಪಸ್ ಕೊಟ್ಟಾರ, ಏನೈತೆ ಅದ್ರಾಗ ಹಗರಣ? ಬಿಜೆಪಿಯವ್ರಿಗೆ ಏನೂ ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋದು ಒಂದೇ, ಅವ್ರ ಹಗರಣ ಮಾಡಿ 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 ಅದ ಇದ್ರಾಗ ಅದಾರ ಅವರು, ಅದ ಗುಂಗುನ್ಯಾಗ ಅದಾರ. ಕಾಂಗ್ರೆಸ್ನವ್ರ ಅಭಿವೃದ್ಧಿನೂ ಹಗರಣ ಅನ್ಕೊಂಬಿಟ್ಟಾರ ಅವ್ರು. ಅಭಿವೃದ್ಧಿ ಯಾವುದಂತ ಕಣ್ ತೆಗೆದು ನೋಡ್ಬೇಕು ಅವ್ರು. ಸಂಡೂರು ವಿಧಾನಸಭಾ ಕ್ಷೇತ್ರದ ಜನರಿಗೆ ನಾವು ಮನವಿ ಮಾಡ್ತೀನಿ, ಯಾವ ಪಕ್ಷ ಇವತ್ತು ಅಭಿವೃದ್ಧಿ ಮಾಡ್ತಾಯಿದೆ, ಯಾವ ಪಕ್ಷ ಇವತ್ತು ಸಾಮಾಜಿಕ ಆರ್ಥಿಕವಾಗಿ ಬಡವರನ್ನು ಮೇಲೆತ್ತಕ್ಕಂಥ ಕೆಲಸವನ್ನು ಮಾಡುತ್ತಾ ಆ ಪಕ್ಷಕ್ಕೆ ತಾವು ಆ ವ್ಯಕ್ತಿಗೆ ಆಶೀರ್ವಾದ ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೀನಿ. ಕಾರ್ಯಕರ್ತರ ಮತದಾರರ ಹುಮ್ಮಸ್ಸು ಹುರುಪು ನೋಡಿದ್ರೆ ಸುಮಾರು 50,000ಕ್ಕೂ ಹೆಚ್ಚು ಅಂತರಗಳಿಂದ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ಲುತ್ತನ್ನೋ ವಿಶ್ವಾಸ ಇದೆ.
ಸರ್, ಇಲ್ಲಿ CM ಅವರು ಸಿದ್ದರಾಮಯ್ಯ ಸಾಹೇಬರು ಬೆಂಬಲಿಗರು ಭಾಳ ಜನ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಬೆಂಬಲಿಗರು ಭಾಳ ಜನ ಇದ್ದಾರೆ. ಹಂಗಾಗಿ ಇಲ್ಲಿ ಸಿದ್ದರಾಮಯ್ಯ ಸಾಹೇಬರನ್ನ ನೋಡ್ಬೇಕಂತೇಳಿ 80-85 ವರ್ಷದ ಮುದಿಯವರು ಕೂಡ ಇಲ್ಲಿ ಬಂದಿದ್ದಾರೆ. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೇನು 2,000 ರೂಪಾಯಿ ಕೊಡ್ತದಲ್ಲ, ನಮ್ಮ ಅಪ್ಪಾಜಿನ ನೋಡ್ಬೇಕಂತೇಳಿ ಅವರು ಬಂದಿದ್ದಾರೆ, ವಾಲಂಟಿಯರಾಗಿ ಬಂದಿದ್ದಾರೆ. ಯಾರು ಕಾಂಗ್ರೆಸ್ ಪಾರ್ಟಿಯವರು ಯಾರು ಅವ್ರನ್ನ ಕರ್ಕೊಂಬಂದಿರೋದೇನಿಲ್ಲ, ಪಕ್ಕ ಅವರು ವಾಲಂಟಿಯರ್ ಆಗಿ ಇಲ್ಲಿ ಬಂದಿದ್ದಾರೆ. ಇವತ್ತು ತುಕಾರಾಮ್ ಸಾಹೇಬರು ಸುಮಾರು ಕುಡಿತಿನಿಗೆ 100 ಕೋಟಿ ಅನುದಾನ ಕೊಟ್ಟಿದ್ದಾರೆ. 32 ಕೋಟಿ ಇಲ್ಲಿ ರೋಡಿ ಡಿವೈಡರ್ ಇದೆ ಕಾಣುತ್ತೆ. ಮತ್ತು ಅವರು ನಮಗೆ ಸೋನಿಯಾ ಗಾಂಧಿ 1997ರಾಗ ಶಾಖ 3,300 ಕೋಟಿ ಪ್ಯಾಕೇಜ್ ಕೊಟ್ಟಿದ್ದರು. ಅವತ್ತು ಉಕ್ಕಿನ ಕಾರ್ಖಾನೆ ಶಂಕುಸ್ಥಾಪನೆ ಆಗಿತ್ತು. ಥರ್ಮಲ್ ಪವರ್ ಪ್ಲಾಂಟ್ ಇವತ್ತು ಸುಮಾರು ಕಾರ್ಮಿಕರು ಒಂದು 4-5 ಸಾವಿರ ಜನ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಮತ್ತು ಎಂಪ್ಲಾಯ್ಮೆಂಟು, ಲ್ಯಾಂಡ್ ಲೋಜರ್ಸು ಅವರು ಸಾಕಷ್ಟು ಸಂಖ್ಯೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದು ಒಂದು ಕೊಡುಗೆ ಕಾಂಗ್ರೆಸ್ನವ್ರದ್ದಿದೆ. ಇವತ್ತು BJP ಸರ್ಕಾರ ಎಷ್ಟು ವರ್ಷ ಇದ್ದರೆ ಕೂಡ ಅವ್ರದ್ದು ಕೊಡುಗೆ ಇವತ್ತಿನವರೆಗಿಲ್ಲ. 30 ಲಕ್ಷ ರೂಪಾಯಿ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಿದೆ
ವಾಲ್ಮೀಕಿ ಹಗರಣ, ಮೂಡ ಹಗರಣ ಇವೆಲ್ಲ ಒಂದು ನೆಗೆಟಿವ್ ಆಗ್ತಿದೆ ಅಂತ ಹೇಳಿ.
ಸರ್. ವಾಲ್ಮೀಕಿ ಹಗರಣ ಯಾವುದೇ ರೀತಿ ಇಲ್ಲ. ಇವತ್ತು ನಮ್ಮ ಸರ್ಕಾರದಲ್ಲಿ ಹಗರಣ ಆಗಿರೋ ರೊಕ್ಕ ವಾಪಸ್ ಬಂದಿದೆ, 1 ರೂಪಾಯಿ ಸಹ. ಅದು ಅಧಿಕಾರಿಗಳು ಮಾಡಿರೋದು, BJP ಕುತಂತ್ರ ಅಂತ ಹೇಳ್ತು. ನಾಗೇಂದ್ರ ಅವರು ಚೊಕ್ಕ ಬಂಗಾರು 24x carrot ಅವರು ನಿರಪರಾಧಾಗಿ ಹೊರಗೆ ಬಂದಿದ್ದಾರೆ
ಈಗೆಲ್ಲ ಮತದಾರರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಮತದಾರರು ಸಂಡೂರು ತಾಲೂಕಿನಲ್ಲಿ 35,000 ಲೀಡು ಕೊಡ್ತಾರೆ ಸರ್. ಕುಡಿತಿನಲ್ಲಿ ಕಳೆದ ವಿಧಾನಸಭೆಯಲ್ಲಿ 3,700 ಲೀಡಿತ್ತು. ಇವಾಗ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ 4,000 ಲೀಡ್ ಕೊಡ್ತೀವಿ ನಾವು. ನನ್ನ ಹೆಸರು ರಾಜಶೇಖರ್, ಮಾಜಿ ಅಧ್ಯಕ್ಷರು, ಹಾಲಿ ಕೌನ್ಸಿಲರ್.
CM Siddaramaiah ಅಂದರೆ ಕರ್ನಾಟಕ, ಕರ್ನಾಟಕ ಅಂದರೆ ಹಳ್ಳಿ. ಸಿದ್ದರಾಮಯ್ಯನ ಅಭಿಮಾನಿಗಳು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಎರಡೇ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು 8,000 ರಿಂದ 10,000 ಜನ ಸೇರಿಸಿದ್ವಿ. ಅವ್ರ ಅಭಿಮಾನ ಅಂದರೆ ಅವ್ರು ಕೊಟ್ಟಂಥ ಕೊಡುಗೆಗಳು, ಅನ್ನಭಾಗ್ಯ ಇರ್ಬೋದು, ಕ್ಷೀರಭಾಗ್ಯ ಇರ್ಬೋದು, ಅಥವಾ ಬಸ್ ಫ್ರೀ ಇರ್ಬೋದು, ಅವರೊಂದು ಕೊಡುಗೆಯನ್ನು ನಂಬಿ ಜನ ಸೇರ್ತದ್ರಾಗಲಿ ನಮ್ಮ ತಾಲೂಕಿನಲ್ಲಿ ಎಲ್ಲೇ ಹೋದರೂ ಮಹಿಳೆಯರೇ ಗಂಡ್ಮಕ್ಳಿಂತ. ಯಾಕಂದರೆ ಅವ್ರದ್ದು ಅಭಿಮಾನ ಇದೆ. ತಿಂಗಳು ತಿಂಗಳಿಗೆ ಅವ್ರ ಖರ್ಚಿಗೆ ದುಡ್ಡು ಬರ್ತೈತೆ, ಮನೆ ಸಂಸಾರ ನಡೆಸ್ತಾರೆ. ಹಾಗಾಗಿ ನಿಮ್ಗೆ ಗೊತ್ತಿದೆ, ಟಿವಿಯಲ್ಲಿ ಬಂದಿದೆ, ಆ 2,000 ರೂಪಾಯಿ ಬಂದಂಥ ಹಣದಲ್ಲಿ ಎಷ್ಟೋ ಜನಗಳು ಕೂಡಿಟ್ಟು ಸ್ವಸ್ಥಂದ್ರಿಗೆ, ಮಕ್ಕಳ ಎಜುಕೇಷನ್ನಿಗೆಲ್ಲ ವಿತರಣೆ ಮಾಡ್ತಿದ್ದಾರೆ. BJPಯವರು ಸಂಡೂರಿಗೆ ಗೆದ್ದಿಲ್ಲ, ಸೊಂಡ್ರ ಬಂದೇ ಇಲ್ಲ. ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ. ಅವ್ರಿಗೇನು ಗೊತ್ತು? ಗಣಿ ಮಾಲೀಕ ಗೊತ್ತು, ಗಣಿ ಮಾಡೋದು ಗೊತ್ತು. ಇಲ್ಲಿ ಪ್ರತಿ ಸುಮಾರು 130 ಹಳ್ಳಿಗೆ 560 ಕಿಲೋಮೀಟರ್ ರೋಡ್ ಆಗಿದೆ ಬರೀ ನಮ್ಮ ತಾಲೂಕಲ್ಲಿ. ಎಲ್ಲ ಹೊತ್ತಲ್ಲಿ ನೀವು ನಮ್ಮ ತಾಲೂಕೆಲ್ಲೇ ಹೋಗ್ರಿ, ಇವತ್ತು ಫಾಸ್ಟಾಗಿ BJP ಪ್ರಚಾರ ಮಾಡ್ತಾರೆ ಅಂದರೆ ಅದು ತುಕಾರಾಮ್ ಮತ್ತು ಕಾಂಗ್ರೆಸ್ ಸರ್ಕಾರ, ಸಂತೋಷ್ ಲಾಡ್. ನೀವು ಯಾವ ಹಳ್ಳಿಗೆ ಹೋದರೆ ನಮ್ಮ ತೋರಣಗಲಲ್ಲಿ ITI college ಆಗಿದೆ, PUC college approval ಆಗಿದೆ, ಹೈಸ್ಕೂಲ್ ಆಗಿದೆ, ಸಖತ್ ಗ್ರೌಂಡ್ ಆಗಿದೆ. ಇಲ್ಲಿ ಇವತ್ತೇನು ನಾವು ಇಷ್ಟು ಸಾವಿರಾರು ಜನ ಬದುಕು ಅಂದರೆ ಕಾಂಗ್ರೆಸ್ ತಂದಂಥ ಕೊಡುಗೆ, ಇಂದಿರಾ ಗಾಂಧಿ ತಂದಂಥ ಕೊಡುಗೆ, ಜಿಂದಾಲ್ 30,000ರಿಂದ 35,000 ಲೀಡ್ ಗೆದ್ದೇ ಗೆಲ್ತೀವಿ. ಇಲ್ಲಿ ಸಂತೋಷ್ ಲಾಡ್ ಮತ್ತು ತುಕಾರಾಮ್ ಅವರ ಆಶೀರ್ವಾದ ಇದೆ, ಸಿದ್ದರಾಮಯ್ಯನವರ ಆಶೀರ್ವಾದ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ. 100ಕ್ಕೆ 98, 99% ತಪ್ಪುತ್ತದೆ. ಒಬ್ಬರಿಬ್ಬರು ಹೋಗಿಲ್ಲ ಅಂದರೆ ಅದು ಟೆಕ್ನಿಕಲ್ ಪ್ರಾಬ್ಲಮ್, ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ತದೆ ಯಾರಿಗೂ. ಆಮೇಲೆ ಪವರ್ ಬಡವರಿಗೆ, ಸಾಹುಕಾರಿಗೆ ಪ್ರತಿ ನಾನು ಸಮೇತ ತಗೊಳ್ತಾ ಇದ್ದೀನಿ.
ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಅಂತ?
ನಾವು ಕನಿಷ್ಠ 30,000ರಿಂದ 35,000 ಏನು ತುಕಾರಾಮ್ ಗೆದ್ದಿಲ್ಲ ಅಷ್ಟಾದ್ರೆ ಗೆಲ್ತದೆ ನಮ್ಗೆ ವಿಶ್ವಾಸ ಇದೆ.
ಇಲ್ಲಿ ಸೇರ್ತಕ್ಕಂಥ ಜನಸ್ತೋಮೆ ನಮಗೆಲ್ಲ ಉತ್ತರ ಕೊಡುತ್ತೆ. ಇವ್ರು ಕೊಟ್ಟಂಥ ಕೊಡುಗೆಗಳು, ಸಿದ್ದರಾಮಯ್ಯ ಅನ್ನ ಭಾಗ್ಯ ಎಲ್ಲ 5 ಯೋಜನೆಗಳೇನು ಕೊಟ್ಟರು, ಆ ಯೋಜನೆಗಳನ್ನೇ ಇವತ್ತು ಜನಸ್ತೋಮ ನೀವು ಸಾಕ್ಷಿಯಾಗಿದೆ. ನಾವು ತುಕಾರಾಮ್ ಸಾರು, ನಾವು ಸಂತೋಷ್ ಲಾಡ್ ಸರ್ ಅಂತ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ನಮ್ಮ ಕೈ ಹಿಡಿತಾ ಇದ್ದಾವೆ. ಕನಿಷ್ಠ ಅಣ್ಣ ಹೇಳ್ದಂಗೆ 35 ಅಲ್ಲ 50,000 ಟಾರ್ಗೆಟ್ ಇದೆ. 35,000 ಲೀಡಲ್ಲಿ ನಾವು ಗೆಲ್ತೀವಿ.
ಅನ್ನಪೂರ್ಣ ಮೇಡಮ್ ಅವ್ರಿಗೆ ಮತದಾನ ಯಾಕೆ ಹಾಕ್ಬೇಕು, ಸಪೋರ್ಟ್ ಏನಕ್ಕೆ ಮಾಡಬೇಕು ಅಂತ?
ತುಕಾರಾಮ್ ಸರ್ 4 ಸರಿ MLA ಆಗಿ ಆಯ್ಕೆಯಾಗಿ, ಆಮೇಲೆ ಅನಿರೀಕ್ಷಿತವಾಗಿ MP ಆಗಿ ಆಯ್ಕೆಯಾಗಿ ಮುಂದಕ್ಕೆ ಹೋಗಿದ್ದಾರೆ. ಈ 4 ಅವಧಿಯಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಅವ್ರ ಕೈ ಹಿಡಿತವೆ.
ಮೇಡಮ್ ಅವ್ರು ಗೆದ್ರೆ ಯಾವ ರೀತಿ ಡೆವಲಪ್ಮೆಂಟ್ಸ್ ನಡೆಯುತ್ತೆ ಅಂತ?
ಅಲ್ಲ, 3 ವರ್ಷ ನಮ್ಮದೇ ಸರ್ಕಾರ ಇರ್ತಕ್ಕಂಥ ಇರೋದ್ರಿಂದ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಆಗ್ತವೆ. ಲಾಸ್ಟ್ ಒಂದು ವರ್ಷದಲ್ಲಿ 16 ಕೋಟಿ, 1600 ಕೋಟಿ ಅನುದಾನ ನಮ್ಮ ತಾಲೂಕಿಗಾಗಿ ಹಾಕಿದ್ದಾರೆ. ಸೊ ಅದೇ ರೀತಿ ಇನ್ನೂ ಮುಂದುವರಿತೈತೆ. ಅದೇ ಸೇಮ್ ಇದರಲ್ಲಿ 1500 1600 ಕೋಟಿ ಅನುದಾನ ಹಾಕಿ ಏನೇನು ಅಭಿವೃದ್ಧಿ ಆಗಿಲ್ಲ, ಸಣ್ಣ ಪುಟ್ಟ ಅಲ್ಲಲ್ಲಿ ಇರ್ತವೆ, ಎಲ್ಲ ಊರುಗಳಿಗೆ ಹಂಚಿಕೆ ಆಗಬೇಕಾಗುತ್ತೆ, ಒಂದೇ ಊರಿಗೆ ಎಲ್ಲನೂ ಹಾಕೋಕ್ಕಾಗಲ್ಲ. ಸೊ ಅವೆಲ್ಲ ಮುಂದಿನ ದಿನದಲ್ಲಿ ಮುಕ್ತಾಯ ಆಗ್ತಾವಂತ ನಮ್ಮ
ತಾವು ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಸರ್ಕಾರ ಕೊಟ್ಟಂತಕ್ಕಂಥ 5 ಯೋಜನೆಗಳೇನಿದ್ದಾವೆ, ಗ್ಯಾರಂಟಿ ಯೋಜನೆಗಳು, ಅದರಿಂದ ಎಲ್ಲರಿಗೂ ಉಪಯೋಗ ಆಗಿದ್ದಾವೆ. ಯಾರಿಗೂ BJPಯವರು ತೊಗೊತಾ ಇದ್ದಾರೆ, ಕಾಂಗ್ರೆಸ್ನವ್ರು ತೊಗೊತಾ ಇದ್ದಾರೆ. ಸೊ BJPಯವರು ಯಾವುದೋ ಒಂದು ನಮ್ಮ ಕ್ಷೇತ್ರಕ್ಕೆ ಕೊಡುಗೆ ಶೂನ್ಯ, ಇದುವರೆಗೂ BJPಲಿ ಗೆದ್ದಿಲ್ಲ. ಸೊ ಏನೇ ಅಭಿವೃದ್ಧಿ ಆದರೂ ಎಲ್ಲ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ. ಇಲ್ಲಿ ತುಕಾರಾಮ್ ಸಾರು, ನಮ್ಮ ಸಂತೋಷ್ ಲಾಡು, ಟೋಟಲ್ 5 ಪೀರಿಯಡು ಇಲ್ಲಿ ನಮ್ಮ ಇಬ್ಬರು ಸಾರುಗಳು ಇಲ್ಲಿ ಈ ಅವಧಿಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಮತ ಹಾಕಿ ಅಂತೇಳಿ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡಿಕೊಡ್ತೀವಿ.
4 ಸಲ MP ಅವರು ಗೆದ್ದರೆ, ಒಂದು 5 MP ಅವರು 4 ಸಲ BJP ಅವರು ಗೆದ್ದರೆ ಶೂನ್ಯ, 1 ರೂಪಾಯಿ ನಮ್ಮೂರಿಗೆ ಕೊಡುಗೆ ಇಲ್ಲ.
ತುಕಾರಾಮ್ ಸರ್ ಒಂದ್ಸರಿ.
ಹಾಗಾಗಿ ತುಕಾರಾಮ್ ಮಿಸಸ್ ಏನಾದರೂ ಗೆದ್ದರೆ, ಅವರು ಶ್ರೀಮಂತರು ಗೆದ್ದರೆ, ಈಗ 90% ಕೆಲಸ ಆಗಿದೆ. ಏನಾದರೂ ಅಲ್ಪ ಸ್ವಲ್ಪ ಅವ್ರು ಪೂರ್ಣಗೊಳಿಸ್ತಾರೆ. ಯಾವುದೇ ಸಮಸ್ಯೆ ರೈತರಿಗೆ ಬಡ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಅವ್ರಿಗೆ ಆ ಜನ ಅವ್ರು ನೋಡಿ ಓಟ್ ಹಾಕಿ ಹಾಕ್ತಾರೆ, ಗೆಲ್ಲ ಗೆಲ್ತಾರೆ, ನಮ್ಗೆ ವಿಶ್ವಾಸ ಇದೆ.